ಹಾ, ಒಂದ್ ನಿಮಿಷ ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ.
ಏನ್ ಹೇಳಪ್ಪ?
ಈಗ ನಿಮಗೇನಾಯ್ತು ಇಲ್ಲಿ? ಇಲ್ಲಿ ಏನ್ ಸಮಸ್ಯೆ ಇತ್ತು? ಬಲ್ಬ್ ಹೋಯ್ತಾ?
ನೀನ್ ಸಮಸ್ಯೆ ನಮ್ಮ ಒಗ್ಗರಣೆ ಹೇಳ್ತಲ್ಲ.
ಹಾ, ಈಗ ಬಲ್ಬ್ ಸರಿ ಆಗ್ತಾ ಇದೆಯಾ?
ಹ್ಞೂ, ಬಲ್ಪ್ ಹೋಯ್ತು.
ಇನ್ನೇನೋ ಸಮಸ್ಯೆ ಅಂದ್ರಲ್ಲ, ಹೇಳ್ರಿ ನೀವು. ಈಗ
ಏನೂ ಇಲ್ಲ, ಈ ಕೊಳವೆಲ್ಲ ನೀರು ಹೋಗ್ತಾವಪ್ಪ. ಅದು ನೋಡೋದು ನೋಡೋರಿಗೆ
ಕಲ್ಲಿನ ತಕ್ಕ ನೀರು ಹೋಗ್ತಾ. ಸರಿ, ಗ್ರಾಮ ಸಭೆ ವಾರ್ಡ್ ಸಭೆಗೆ ಯಾವತ್ತು ಬರ್ತಿದ್ದೀರಾ?
ನಾ ನಮ್ಮ ಮೊಖಾನ್ ಬತ್ತೈತಪ್ಪ, ನಾ ಗೊತ್ತಿವೆ.
ಹಾ, ಇನ್ ಮುಂದೆ ಬರ್ತೀರಾ?
ಹಾ, ಇನ್ ಮುಂದೆ ಬರ್ತೀವಿ.
ಹೇಳ್ತೀರಾ?
ದೇವಸ್ಥಾನಕ್ಕೆ ಬಂದು ಹೇಳ್ತೀನಿ.
ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ.
ಹೇಳಪ್ಪ ಏನ್?
ಈಗ ಹೇಳ್ರಿ ಇಲ್ಲಿ, ಮುಂದಕ್ಕೆ ಮತ್ತೆ ಯಾರನ್ನ ಗೆಲ್ಲಿಸ್ತೀನಿ, ಮತ್ತೆ ಯಾರನ್ನ ಮಾಡ್ತೀನಿ ಅಂತ ಹೇಳ್ತೀರಲ್ಲ.
ಮಾತಾಡು ಏನ?
ಆ ಅಲ್ಲ, ಈಗ ಮುಂದಕ್ಕೆ ಆಯ್ತು ನಿಮ್ಮನ್ನೇ ಆಯ್ಕೆ ಮಾಡ್ಬಿಡ್ತೀವಿ, ನಿಮ್ಮನ್ನೇ ಮಾಡ್ಬಿಡ್ತೀವಿ ಅಂತೀರಲ್ಲ, ಅದೆಲ್ಲ ಮುಖ್ಯ ಆಗಿರೋದು. ನೀವು ಜವಾಬ್ದಾರಿ ಅರ್ಥಕೊಂಡು ಇಂಥ ಸಮಸ್ಯೆ ಐತಿ ಅಂತ ಗ್ರಾಮ ಪಂಚಾಯತಿ ಯಾವನೇ ಆಯ್ಕೆ ಆಗ್ಲಿ ಅವ್ನ್ ಕೇಳೋಂಥದ್ದು ಆಗುತ್ತಾ?
ಆಗಲ್ಲ.
ಆಗಲ್ಲ ಅಂದ್ರೆ ಮತ್ತೆ ಬಗೆಹರಿಯಲ್ಲ. ಆಗುತ್ತಾ ಆಗಲ್ವ? ನೀವು ಮಾಡ
ನಾವ್ ಅಲ್ಲಿ ಬಂದು ಏನಂತ ಕೇಳ್ಬೇಕು ಅವ್ರನ್ನ?
ನಿಮ್ದೇನ್ ಸಮಸ್ಯೆ ಐತೆ ಅದನ್ನ ಹೇಳ್ಬೇಕು, ಹೇಳ್ತೀರಾ?
ಹ್ಞೂ, ಹೇಳ್ತೀವಿ, ಕರಿ ಅವ್ರನ್ನ.
ಆ ಸರಿ, ಈಗ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ, ನಾನ್ ನಿಮ್ ಕೆಲ್ಸಕ್ಕೆ ಇರತ್ತಾನೆ ಎಷ್ಟ್ ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ ಗೊತ್ತಾಯ್ತಾ ನನಗೆ?
ಹ್ಮ್ ಹ್ಮ್ ನಂಗೆ ಗೊತ್ತಿಲ್ಲಪ್ಪ ಎಷ್ಟು ಅಂತ, ನಾವ್ ಅವೆಲ್ಲ ಹೋಗಲ್ಲ.
ಗೊತ್ತಿದ್ಯಾ? ಹಾ, ನನಗೆ ಎಷ್ಟಣ್ಣ?
ಎರಡ್ ಸಾವಿರ ಏ ನಿಮಗೆಲ್ಲವ
ಯಾರಿಗೆ? ಗ್ರಾಮ ಪಂಚಾಯತಿ ಸದಸ್ಯರಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ. ಈಗ ಐದು ತಿಂಗಳಿಂದ ಸ್ಯಾಲ್ರಿ ಇಲ್ಲ, ನಾನು ಯಾರನ್ನ ಕೇಳ್ಬೇಕೀಗ?
ಅವನ್ ಕೈಯಿಂದ ಕೈಯಿಂದ ಹಾಕಿ.
ಅಯ್ಯೋ,
ಬೇಡ ಬೇಡ, ಕೈಯಿಂದ ನಾನೇ ಯಾಕೆ ಹಾಕೋಣ, ನನಗೇನ್ ತಲೆಗೆಟ್ಟಿತ್ತೆ. ಈಗ ಹೇಳ್ರಿ, ಎರಡ್ ಸಾವಿರ ರೂಪಾಯಿ ಸಂಬಳ ಕೊಟ್ಟಿಲ್ಲ, ಯಾವಾಗ ಕೊಡ್ತೀರಾ ಹೇಳ್ರಿ?
ನಾವ್ ಹೆಂಗ್ ಕೊಡಕ್ಕಾಗುತ್ತ ಮನೆ?
ನೀವೇ ಸರ್ಕಾರ. ನಾನು ಈ ವಿಡಿಯೋ ಮಾಡ್ತಿರೋದು ಅದಕ್ಕೆ. ಇದು ನೋಡ್ರಿ, ಇದು ಜನಗಳಿಗೆ ನಿಜವಾಗ್ಲೂ ಗೊತ್ತಿಲ್ಲ.
ಕರೆಂಟ್ ಇಲ್ಲಾಗ ಇದ್ರ ತಗೊಳಲ್ವೇ ಕೇಳು.
ನಮಗೆ ಸಂಬಳ ಆಗಿಲ್ಲ ಅಂತ, ನಾನ್ ಸಂಬಳ ಇಲ್ಲ ಅಂತ ನಾನು ಕೇಳ್ಬೇಕು.
ಮಾತಾಡ್ತೀವೋ?
ಇಡೀ ರಾಜ್ಯಾದ್ಯಂತನ ಒಂದ್ ಲಕ್ಷ ಜನ ಇದೀವಿ ಗ್ರಾಮ ಪಂಚಾಯತಿ ಮೆಂಬರ್ಗಳು, ಸಂಬಳ ಇಲ್ಲ. ಒಂದ್ ನಿಮಿಷ ತಡೆಯೋಣ, ಇದು ಮುಗಿಸ್ಬಿಡ್ತೀನಿ. ಸಂಬಳ ಇಲ್ಲ ಅಂತ ಒಬ್ರು ಕೇಳ್ತಾ ಇಲ್ಲ. ಸರಿ, ಇವ್ರು ಯಾಕೆ ಸಂಬಳ ಕೊಟ್ಟಿಲ್ಲ ಅಂತ ನಮ್ಮ ಪ್ರಭುಗಳಾದಂತ ಜನಗಳು ಕೇಳ್ತಾ ಇಲ್ಲ. ಅಂದ್ರೆ ಜನಗಳಿಗೆ ನಮಗೆ ಸಂಬಳ ಕೊಡ್ತಿದೀವಿ ಅಂತಲೇ ಗೊತ್ತಿಲ್ಲ. ಎಂ ಎಲ್ ಸಂಬಳ ಕೊಡ್ತಿರೋದು ನಾವು, ಎಂ ಪಿ ಸಂಬಳ ಕೊಡ್ತಿರೋದು ನಾವು, ಅವ್ರು ಟಿ ಎ ಡಿ ಎ ಬತ್ತಿ ಎಲ್ಲ ಕೊಡ್ತಿರೋದು ನಾವು. ಇವರಿಗೆಲ್ಲ ಅವ್ರವ್ರ ಸ್ಯಾಲ್ರಿಗಳನ್ನ M P M L M ಪಿಗಳೆಲ್ಲ rice ಮಾಡ್ಕೊಂಡ್ರು, ಅವ್ರ ವೇತನಗಳನ್ನೆಲ್ಲ ರೈಸ್ ಮಾಡ್ಕೊಂಡ್ರು. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರಿಗೆ ಏನ್ ಪ್ರಾಬ್ಲಮ್ ಆಕೈತಿ ಅಂತ ಎಲ್ಲರೂ ಯಾವ ತರ ಕೇಳಿದಾರ? ಕೇಳ್ತಾ ಇಲ್ಲ. ಅಥವಾ ಜನಗಳಾರು ಕೇಳ್ಬೇಕಲ್ವಾ ಪ್ರಭುಗಳು, ಇವ್ರು ಕೇಳ್ತಾ ಇಲ್ಲ.
ಏ, ಮಾತಾಡ್ತಾನೆ ತಡಿ, ನೀ ಸುಮ್ಮನೆ.
ಈಗ ಏನಣ್ಣ, ನನಗೆ ಸಂಬಳ ಕೊಟ್ಟಿಲ್ಲ, ಯಾಕೆ ಸಂಬಳ ಕೊಟ್ಟಿಲ್ಲ ಅಂತ ಸರ್ಕಾರ ಕೇಳ್ತೀರಾ?
ಕೇಳ್ತಾರೆ, ಕೇಳ್ಬೇಕು.
ಈಗ ಇದೇ ಸರ್ಕಾರ ನಿನ್ ಮೊಬೈಲಾಗ ಐತಿ, ಸರ್ಕಾರ ಕೇಳು.
ಅವ್ರು ಕೊಡ್ದಲೆ ಅವ್ರು ಯಾಕೆ ನಿಲ್ಸಿದ್ದಾರೆ? ಅವರು ಆ ದೊಡ್ಡದಾಗಕ್ಕೆ ನಿಲ್ಸಿದ್ದಾರೆ.
ಹ್ಮ್, ಈಗ ಸರ್ಕಾರನ ಕೇಳ್ತಿರ್ತಾನೆ ನೀವು, ಇದನ್ನ ಕಳಿಸ್ಬೋದಾ ನಾನು ವಿಡಿಯೋ ಮಾಡಿ?
ನೀವು ಕೇಳ್ಬೇಕು ಮತ್ತೆ. ಹ್ಞೂ, ಕಳಿಸು.
ಹಾ, ಏನಮ್ಮ ತಪ್ಪೈತಾ ಏನಾರು ಕೇಳಿದ್ರಾಗೆ?
ಏನೂ ಇಲ್ಲ,
ಈಗ ನಾನಾಗ್ಲಿ ಎರಡ್ ಸಾವಿರ ರೂಪಾಯಿ ಸಂಬಳ ನನಗೆ ಕೊಡ್ತಾರೆ ಅಂತ ತಾನೇ ಕೆಲಸ ಮಾಡ್ಬೇಕಾರದು, ಇಲ್ಲಾಂದ್ರೆ ಏನಾರು ಹೊಡ್ಕೊಂಡು ತಿನ್ಬೇಕಾ ನಿಮ್ಮವ?
ಏನೂ ಇಲ್ಲ. ಯಾಕೆ?
ಈ ಈಗ ಒಂದ್ ಲಕ್ಷ ಜನ ಗ್ರಾಮ ಪಂಚಾಯತಿ ಮೆಂಬರ್ಗಳಿದ್ದಾರೆ, ಯಾಕೆ ಕೇಳ್ತಾ ಇಲ್ಲ ಇದನ್ನ?